ಬ್ಯಾಸಿಗೆ ಬಂತಂತಂದ್ರೆ ಊಟದಕ್ಕಿಂತ ಈ ಒಂದು ತಂಪಾದಂತಹ ಪಾನೀಯಗಳನ್ನು ಕುಡಿಬೇಕು ಅಂತ ಅನ್ನಿಸ್ತಿರ್ತೈತಿ. ಇವತ್ತಿಂದನ ನಾನು ನಿಮ್ಗೆ ಒಂದು ಸ್ಪೆಷಲ್ ಆದಂತಹ ಕಲ್ಲಂಗಡಿ ಹಣ್ಣಿನ ರೆಸಿಪಿ ತೊಗೊಂಬಂದೇನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು, uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಮೊದಲಿಗೆ ಒಂದು ಬೌಲ್ಗೆ ಒಂದೆರಡು ಚಮಚದಷ್ಟು ಸಬ್ಜಾ ಸೀಡ್ಸ್ನ ನೀರಿನೊಳಗೆ ನೆನೆಸಿಟ್ಕೊಳ್ರಿ. ಇವೇನೋ ಒಂದು ಐದನೇ ಹತ್ತು ನಿಮಿಷದಾಗ ನೆನೆದ್ಬಿಡ್ತಾವ, ನೆನೆದು ಉಬ್ಬುತ್ತಾವೆ ಇವು. ಇವನ್ನ ಒಂದು ಸೈಡ್ ಎತ್ತಿಟ್ಟು ನೀವು ಒಂದು ಕಲ್ಲಂಗಡಿ ಹಣ್ಣನ್ನು ಹೆಚ್ಕೋಬೇಕಾಗ್ತೈತಿ. ಕಲ್ಲಂಗಡಿ ಹಣ್ಣನ್ನು ಒಂಚೂರು ಸಣ್ಣ ಹೋಳುಗಳನ್ನು ಒಂದಿಷ್ಟು ಮಾಡ್ಕೋಬೇಕು, ಒಂದಿಷ್ಟು ಜ್ಯೂಸನ್ನ ಮಾಡ್ಕೋಬೇಕು. ನಾನು ತೊಗೊಂಡಿರೋ ಕಲ್ಲಂಗಡಿ ಹಣ್ಣು ಒಂಚೂರು ಕಲರ್ ಕಡಿಮೆ ಐತಿ, ಅಷ್ಟೊಂದೇನು ಕೆಂಪಗಿಲ್ಲ, ಆದ್ರೆ ಬಹಳ ಟೇಸ್ಟಿಯಾಗಿತ್ತದು. ಈಗ ಮರಳು ಮರಳಾಗಿದ್ರೆ ಕಲ್ಲಂಗಡಿ ಹಣ್ಣು ತಿನ್ನುವಾಗ ಒಂಚೂರು ಮರಳು ಮರಳು ಥರ ಬಾಯಾಗ ಸಿಗ್ತಿದ್ರೆ, ಆಮೇಲೆ ಕೆಂಪಾಗಿದ್ರೆ ಕಲ್ಲಂಗಡಿ ಹಣ್ಣು ಭಾಳ ಚಲೋ ಐತಿ ಅಂತ ಹೇಳ್ತಿರ್ತಾರೆ. ಇಲ್ಲಿ ಮಾತ್ರ ನಾನು ತೊಗೊಂಡಿರೋದು ಸ್ವಲ್ಪ ಕಲರ್ ಕಡಿಮೆ ಇದ್ರೂ ಟೇಸ್ಟಿಯಾಗಿತ್ತು, ಭಾಳ ಸ್ವೀಟಾಗಿತ್ತು ಇತ್ತು. ಇದನ್ನೆಲ್ಲ ಬೀಜ ಬೇಕಿದ್ರೆ ತೆಗಿಬೋದು, ಅಥವಾ ಹಂಗೆ ಹಾಕಿದ್ರೂ ಮಿಕ್ಸಿ ಮಾಡಿದ್ರೂ ಏನೂ ತೊಂದರೆ ಇಲ್ಲ. ನಾವು ಈ ಕಲ್ಲಂಗಡಿ ಹಣ್ಣಿಗೆ ಒಂದು ಸ್ವಲ್ಪ ಉಪ್ಪು ಮತ್ತು ಅಗಸಿ ಬೀಜನ, ಹುರಿದಿರುವಂಥ ಅಗಸಿ ಬೀಜನ ಮೇಲೆ ಹಾಕ್ಕೊಂಡು ತಿಂತೀವಿ, ಬೀಜ ಸಮೇತನ ತಿಂತೀವಿ. ಕೆಲವೊಬ್ರು ಎಲ್ಲರೂ ಹೆಚ್ಚು ಕಮ್ಮಿ ಆಲ್ಮೋಸ್ಟ್ ಬೈ ಬೀಜನೆಲ್ಲ ತೆಗೆದು ತಿಂತಾರೆ, ಆದರೆ ಈ ಬೀಜನೂ ಕೂಡ ಆರೋಗ್ಯಕ್ಕೆ ಭಾಳ ಒಳ್ಳೆಯದು. ನೋಡಿರಿ, ನಾ ಒಂದಿಷ್ಟು ಇವನ್ನ ಹೆಚ್ಚಿಟ್ಕೊಂಡೇನಿ, ಸ್ವಲ್ಪ ಸಣ್ಣಗೆ ಹೆಚ್ಚಿಟ್ಕೊಳ್ರಿ. ಒಂದಿಷ್ಟು ನಾನು ಜ್ಯೂಸ್ ಮಾಡ್ಕೊಳ್ತೀನಿ, ಒಂದು ಅರ್ಧದಷ್ಟು ಇದನ್ನು ಒಂದು ಬೌಲಿಗೆ ಹಾಕ್ಕೊಂಡೇನಿ. ಈಗ ನೋಡ್ಬೋದು ಸಬ್ಜಾ ಸೀಡ್ಸ್ ಎಲ್ಲ ನೆನೆದು ಉಬ್ಕೊಂಡಂಗೆ ಆಗ್ಬಿಟ್ಟೈತಿ. ಇದು ಒಂದು ಎರಡು ಚಮಚ ಹಾಕಿದ್ದು ನೋಡ್ರಿ ಎಷ್ಟು ಹಾಕೊಂಡಾಗೈತಿ. ಈಗ ನಾವೇನು ಮಾಡಬೇಕು ಅಂತಂದ್ರೆ ಒಂದು ಜಾರಿಗೆ ಒಂದಿಷ್ಟು ಹೋಳನ್ನ ತೆಗೆದಿಟ್ಕೊಂಡಿದ್ನಲ್ಲ ಅದನ್ನ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ರುಬ್ಕೊಳ್ಬೇಕಾಗ್ತೈತಿ. ಸ್ವಲ್ಪ ಸಕ್ಕರೆನೂ ಹಾಕ್ಕೊಳ್ರಿ. ಸ್ವಲ್ಪ ನಾನಿಲ್ಲಿ ಇದು ಕಲ್ಲಂಗಡಿ ಹಣ್ಣು ಭಾಳ ಸ್ವೀಟಾಗಿರೋದ್ರಿಂದ ಸ್ವಲ್ಪ ಸಕ್ಕರೆ ನೋಡ್ಕೊಂಡು ಹಾಕ್ಕೊಳ್ತೇನೆ. ಒಂದು ಎರಡರಿಂದ ಮೂರು ಚಮಚದಷ್ಟು ಸಕ್ಕರೆನ ಹಾಕ್ಕೊಂಡೇನಿ. ಇದನ್ನ ನುಣ್ಣಗೆ ರುಬ್ಕೊಳ್ತೇನೆ, ಇದನ್ನ ಸೋ ಶೋಧಿಸ್ಕೊಳ್ತೇನೆ. ಶೋಧಿಸ್ತಾ ಇದ್ರೂ ನಡೀತೈತಿ, ಯಾಕಂತಂದ್ರೆ ನಾನಿಲ್ಲಿ ಬೀಜ ಸಮೇತನ ರುಬ್ಕೊಂಡೇನಿ. ಹೀಗಾಗಿ ಆ ಸಿಪ್ಪೆ ಅಂಥದ್ದೆಲ್ಲ ಮೇಲೆ ಬರ್ತೈತಿ ಅಂತಂದು ನಾನು ಇದನ್ನ ನುಣ್ಣಗೆ ರುಬ್ಕೊಂಡು ಸೋ ಶೋಧಿಸಿಟ್ಕೊಳ್ತೀನಿ. ಈ ಶೋಧಿಸಿಟ್ಕೊಂಡಿರೋ ಒಂದು ರಸಕ್ಕನ ನಾವು ಕಟ್ ಮಾಡಿ ಇಟ್ಕೊಂಡಿರೋದೇನೈತಲ್ಲ ಕಲ್ಲಂಗಡಿ ಹಣ್ಣು, ಅದನ್ನ ಹಾಕ್ಕೊಳ್ಬೇಕಾಗ್ತೈತಿ. ಇದಕ್ಕೆ Mohabatta sharabat ಅಂತ ಹೇಳ್ತಾರೆ. ಬಹಳ ಅಂದ್ರೆ ಬಹಳ ರುಚಿಯಾಗಿರ್ತೈತಿ. ಈಗ ವೇಟ್ ಲಾಸ್ ಮಾಡೋರಿಗೆ ಈ ಕಲ್ಲಂಗಡಿ ಹಣ್ಣಿನ ಒಂದು ತಿನ್ನೋದ್ರಿಂದ ವೇಟ್ ಲಾಸ್ ಆಗ್ತೈತಿ. ಆಮೇಲೆ ಜಾಸ್ತಿ ಬಾಡಿ ಹೀಟ್ ಆಗಿರ್ತೈತಲ್ಲ, ಅವರು ಈ ಕಲ್ಲಂಗಡಿ ಹಣ್ಣನ್ನು ತಿನ್ನೋದ್ರಿಂದ ಏನಂತಂದ್ರೆ ಭಾಳ ಬೆನಿಫಿಟ್ ಐತೆ ನೋಡ್ರಿ. ಇದನ್ನು ನಾವು ಸಕ್ಕರೆ ಹಾಕ್ದೇನೂ ಮಾಡ್ಕೋಬೋದು, ಯಾಕಂದ್ರೆ ಕಲ್ಲಂಗಡಿ ಹಣ್ಣು ಕೂಡ ಸ್ವೀಟಾಗೇ ಇರ್ತೈತಿ. ಈಗ ಇದಕ್ಕೆ ನಾ ಸಬ್ಜಾ ಸೀಡ್ಸ್ ನೆನೆಸಿರೋದನ್ನು ಹೆಚ್ಚಿಟ್ಕೊಂಡಿರೋ ಕಲ್ಲಂಗಡಿ ಹಣ್ಣಿಗೆ ಹಾಕ್ಕೊಳ್ತೇನೆ.
ಒಂದು ಮೂ ಎರಡರಿಂದ ಮೂರು ಚಮಚದಷ್ಟು ಹಾಕಿ ಆಮೇಲೆ ಮತ್ತೆ ಈ ಜ್ಯೂಸ್ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಸೇರಿಸ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ಹಂಗೆ ಒಂದು ಕಪ್ನಷ್ಟು ಹಾಲು ಕೂಡ ಹಾಕ್ಕೊಳ್ತೀನಿ. ಹಾಲು ತಣ್ಣಗಾಗಿರಬೇಕು. ಕಾಯಿಸಿ ಆರಿಸಿ ಇದನ್ನ ಫ್ರಿಜ್ನಾಗ ಇಟ್ಟಿದ್ದೆ, ಸ್ವಲ್ಪ ಕೋಲ್ಡ್ ಆಗಿತ್ತು. ನಿಮಗೆ ಕೋಲ್ಡ್ ಅಂದು ಕುಡಿಯೋಕೆ ಇಷ್ಟ ಇಲ್ಲ ಅಂತಂದ್ರೆ ನಾರ್ಮಲ್ ಆಗಿರೋವಂಥ ಹಾಲನ್ನು ಕೂಡ ಹಾಕ್ಕೋಬೋದು. ಒಂಚೂರು ಕೋಲ್ಡ್ ಮಾಡೋದಕ್ಕೆ ಕೋಲ್ಡ್ ಆಗಲಿ ಅಂತ ಫ್ರಿಜ್ನಾಗ ಇಟ್ಟಿದ್ದೆ. ಒಂದು ಕಪ್ನಷ್ಟು ಇದಕ್ಕೆ ಸೇರಿಸ್ಕೊಳ್ತೀನಿ. ಸೇರಿಸ್ಕೊಂಡು ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಿಕ್ಕಿದ್ರೆ ಒಂದು ಸ್ವಲ್ಪ ಟೇಸ್ಟ್ ನೋಡಿ ರುಚಿ ಕೂಡ ಹೊಂದಿಸ್ಕೋಬೋದು. ಇನ್ನೊಂದು ಸ್ವಲ್ಪ ಸಕ್ಕರೆ ಬೇಕಿದ್ರೂ ಹಾಕ್ಕೋಬೋದು. ಹೆಚ್ಚಾಗಿ ಹಾಕೋ ಅವಶ್ಯ ಏನು ಬೀಳಲ್ಲ, ಯಾಕಂದರೆ ಕಲ್ಲಂಗಡಿ ಹಣ್ಣು ಭಾಳ ಸ್ವೀಟಾಗಿರ್ತೈತೆ ನೋಡಿರಿ. ಈಗ ಮೊಹಬ್ಬತ್ ಶರ್ಬತ್ ರೆಡಿ ಆಯ್ತು. ಈಗ ನಾನಿಲ್ಲಿ ಒಂದು ಗ್ಲಾಸ್ಗೆ ಸರ್ವ್ ಮಾಡ್ಕೊಳ್ತೀನಿ. ನೀವು ಟ್ರೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರ್ತೈತಿ. ಮತ್ತು ನಿಮಗೆ ಸಕ್ಕರೆ ಇಷ್ಟ ಇಲ್ಲ ಅಂತಂದರೆ ಸಕ್ಕರೆ ಕೂಡ ಸ್ಕಿಪ್ ಕೂಡ ಮಾಡ್ಕೊಳ್ರಿ, ಆದರೂ ಸ್ವೀಟಾಗಿ ಇರ್ತೈತಿ ಹಣ್ಣು. ಇವತ್ತಿನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ವಿಡಿಯೋನ ಶೇರ್ ಮಾಡಿರಿ. ಹೊಸದಾಗಿ ನನ್ನ ಚಾನಲ್ ನೋಡೋರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿರಿ. ನಾನು ಹಂಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿರಿ. ನಾನು ಹಾಕುವಂಥ ಪ್ರತಿ ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬರ್ತೈತಿ. ಆವಾಗ ವಿಡಿಯೋನ ತಕ್ಷಣ ನೋಡ್ಬೋದು. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ, ಧನ್ಯವಾದ.